ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ M L A M L A friend Surya ಎಲ್ಲರೂ ಕೂಡ ಕಾರ್ಗೆ ಕಾರ್ ತಗೊಳಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಬಂದ ಬಂದು ಒಳಗಡೆ ಹೋಗ್ತಾರೆ. ಅವ್ರ ಹಿಂದೆನೆ ಕೂಡ ಮನೋಜ್ ಮತ್ತೆ ರೋಹಿಣಿ ಕೂಡ ಒಳಗಡೆ ಬಂದು, ಏನ್ ಮನೋಜ್ ಇಲ್ಲಿ ಕರ್ಕೊಂಬಂದಿದ್ದೀರಾ ಅಂತ ಹೇಳಿದಾಗ, ಇಲ್ಲ ಕಾರ್ ತಗೊಳಕ್ ಬಂದೆ ರೋಹಿಣಿ ಅಂತ ಹೇಳ್ತಾರೆ. ಏನ್ ಮನೋಜ್, ನೀವಿನ್ನೂ ನಾವು ಬಿಸ್ನೆಸ್ಸೇ ಸ್ಟಾರ್ಟ್ ಮಾಡಿಲ್ಲ, ಅಲ್ಲೇ ಕಾರ್ ತಗೊಳಕ್ ಬಂದಿದ್ದೀರಲ್ಲ, ಅದರಲ್ಲಿ ಲಾಭದಿಂದ ಬಂದಿರೋ ದುಡ್ಡಲ್ಲೇ ತಾನೇ ನಾವು ಕಾರ್ ತಗೋಬೇಕು, ಈಗ ಸ್ಟಾರ್ಟಿಂಗಲ್ಲೇ ತಗೊಂಡ್ರೆ ಹೇಗೆ ಅಂತ ಹೇಳ್ಬಿಟ್ಟು ರೋಹಿಣಿ ಕೇಳಿದಾಗ ಆಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ನಾವು ಕಾರ್ ತಗೊಂಡ್ರೆ ಒಂದು ಲೆವೆಲೇ ಚೇಂಜ್ ಇರುತ್ತೆ, ಕಾರ್ ತಗೊಂಡು ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಕಾರ್ ತೊಗೊಂಡು ಲೋನ್ ತೊಗೊಳೋ ತೊಗೊಳಕ್ ಹೋದ್ರು ಕೂಡ ಒಂದು ಲೆವೆಲ್ ಇರುತ್ತೆ ಅಂತ ಹೇಳಿದಾಗ, ಈಗೇನು ಎಲ್ಲ ಅಮೌಂಟು ಕಟ್ಬಿಡ್ತೀರಾ ಅಂತ ಹೇಳಿ ಕೇಳ್ತಾಳೆ. ಇಲ್ಲ ರೋಹಿಣಿ, ನಾನು ಎಲ್ಲ ಅಮೌಂಟ್ ಕಟ್ಟಲ್ಲ, ಈಗ ಸ್ವಲ್ಪ ಕಟ್ಬಿಟ್ಟು ಲೋನ್ ಪ್ರೋಸೆಸ್ ಮಾಡ್ಸೋಣ ಅಂತ ಇದ್ದೀನಿ ಅಂತ ಹೇಳ್ತಾನೆ. ಬಾ ಒಳಗಡೆ ಹೋಗೋಣ, ಮುಂದಿನ ವಿಷಯ ನಾನು ಒಳಗಡೆ ಹೇಳ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಒಂದ್ ಕಡೆ ಸೂರ್ಯ ಮತ್ತೆ ಅವರು ಒಂದ್ ಕಡೆ ಇರ್ತಾರೆ, ಇನ್ನೊಂದ್ ಕಡೆ ಮನೋಜ್ ಮತ್ತೆ ರೋಹಿಣಿ ಇರ್ತಾರೆ. ಅವರು ಒಬ್ರಿಗೊಬ್ರು ನೋಡಿರಲ್ಲ. ಇನ್ನೊಂದ್ ಕಡೆ ಹೇಳ್ತಾರೆ ಸೂರ್ಯ ಕರ್ಕೊಂಡೋಗಿರೋ ಅವ್ರು ಹೇಳ್ತಾರೆ, ಅವ್ರ ಫ್ರೆಂಡ್ ಅಂದ್ರೆ ಎಮ್ ಎಲ್ ಎ ಫ್ರೆಂಡ್ ಹೇಳ್ತಾರೆ, ನೀವು ಕಾರ್ ಕಲರ್ ಚೆನ್ನಾಗಿದೆ, ನಂಬರ್ ಸರಿ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗೆ ಸರ್ ಬೇರೆ ಕಾರ್ ನೋಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಬರುವಾಗಲೇ ಬನ್ನಿ ಅಂತ ಹೇಳಿ ಹೇಳ್ತಾರೆ. ಇನ್ನೊಂದ್ ಕಡೆ ರೋಹಿಣಿ ಕಾರ್ ನೋಡು ಅಂತ ಹೇಳ್ಬಿಟ್ಟು ಮನೋಜ್ ತೋರಿಸ್ತಾ ಇರ್ತಾನೆ. ಕಾರ್ ತುಂಬಾ ಚೆನ್ನಾಗಿದೆ ಮನೋಜ್, ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾಳೆ. ಹೋಗ್ ಬಾ, ಹೋಗಿ ಓನರ್ ಅವ್ರ ಹತ್ರ ಮಾತಾಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಆಫೀಸ್ ರೂಮಲ್ಲಿ ಹೋಗ್ತಾರೆ. ಅವ್ರು ಹೋದ್ಮೇಲೆ ಅದೇ ಕಾರ್ನ ನೋಡೋಕ್ಕೆ ಸೂರ್ಯ ಮತ್ತೆ ಅವರೆಲ್ಲ ಬರ್ತಾರೆ. ಬಂದು ಅವರು ಎಮ್ ಎಲ್ ಎ ಫ್ರೆಂಡ್ ಹೇಳ್ತಾರೆ, ಆಯಿತು ನನಗೆ ಈ ಕಾರ್ ತುಂಬ ಇಷ್ಟ ಆಗಿದೆ, ಆಮೇಲೆ ನಂಬರು ಇಷ್ಟ ಆಗಿದೆ, ನನಗೆ ಈ ಕಾರ್ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಕೂತ್ಕೊಳ್ತಾರೆ. ಕೂತ್ಕೊಂಡಾದ್ಮೇಲೆ ಆಯಿತು ಬನ್ನಿ ಹಂಗಂದ್ರೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಒಬ್ರು ನಿಂತಿರ್ತಾರೆ. ಅವ್ರ ಹತ್ರ ಕೇಳಿದಾಗ, ಸರ್ ಈ ಕಾರ್ ಬುಕ್ ಆಗಿದೆ ಆಲ್ರೆಡಿ ಅಂತ ಹೇಳಿ ಹೇಳ್ತಾರೆ. ಯಾರು ಸರ್, ಯಾರು ಬುಕ್ ಮಾಡ್ಕೊಂಡಿರೋ ಅಂತ ಅಂತ ಹೇಳಿದಾಗ ಅವರು ಅಲ್ಲಿ ಒಳಗಡೆ ಕೂತಿದ್ದಾರೆ ಸರ್ ಅಂತ ಹೇಳಿ ಹೇಳ್ತಾರೆ. ಅವ್ರ ಹತ್ರ ನಾವು ಮಾತಾಡ್ತೀವಿ ಅಂತ ಹೇಳಿ ಹೋಗಿ ನೋಡಿದಾಗ ಅಲ್ಲಿ ರೋಹಿಣಿ ಮತ್ತೆ ಮನೋಜ್ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಏ ನೀನೇನೋ ಮನೋಜ್ ಪಂಗ್ಯ, ನೀನು ಕೂತಿದ್ಯಾ ಇಲ್ಲಿ ಅಂತ ಹೇಳಿ ಕೇಳಿದಾಗ, ನೀನೆಲ್ಲರ ಮುಂದೆ ಆ ಥರ ಮಾನ ಮರ್ಯಾದೆ ತೆಗಿಬೇಡ ಕಣೋ, ಏನಕ್ಕೋ ನೀನೇನಕ್ಕೆ ಇಲ್ಲಿದ್ಯಾ ಅಂತ ಹೇಳಿ ಕೇಳ್ತಾರೆ. ನೀವೇನಕ್ಕೆ ಇಲ್ಲಿದ್ದೀರಾ ಅಂತ ಕೇಳಿದಾಗ ನಾವು ಕಾರ್ ತೊಗೊಳಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ನೀವು ನೋಡಿದ್ರೆ ಬಿಸ್ನೆಸ್ ಮಾಡಬೇಕು ಅಂತ ಇದ್ರಿ, ಕಾರ್ ತೊಗೊಳಕ್ಕೆ ಇಲ್ಲಿ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಹೌದು ಕಣೋ, ಯಾಕೆ ನಾವು ತಗೋಬಾರ್ದಾ, ನಮಗೆ ಬಿಸ್ನೆಸ್ಸಿಗೆ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಏನೋ ಅಂತಾರಲ್ವಾ, ಆ ಥರ ಆಯಿತು ನಿಂದು, ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡಿಲ್ಲ, ಅಲ್ಲೇ ಕಾರ್ ತೊಗೊಳಕ್ಕೆ ಬಂದಿದ್ದಾನೆ ಅಂತ ಹೇಳಿದಾಗ, ನೋಡು ಮ ನೋಡಿ ಸೂರ್ಯ ಅವರೇ, ಇದು ನಮ್ಮ ನಮ್ಮ ಸ್ವಂತ ವಿಷಯ, ನೀವೆಲ್ಲ ಈ ಥರ ತಲೆ ಹಾಕ್ಬಿಡಿ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಯಿತು ಈ ಕಾರ್ ಅವ್ರಿಗೆ ಬೇಕಂತೆ ಬಿಟ್ಕೊಡಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ, ಏನಕ್ಕೂ ಬಿಟ್ಕೊಡ್ಬೇಕು, ನಾನು ತಗೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಆವಾಗ ಹೇಳ್ತಾನೆ ಓನರ್ ಹತ್ರ ಕೇಳ್ತಾರೆ, ಸರ್ ಇವ್ರೇನಾದ್ರು ಅಡ್ವಾನ್ಸ್ ಕೊಟ್ಟಿದ್ದಾರಾ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಇಲ್ಲ ಸರ್, ಈಗ ಇದು ಲೋನ್ ಪ್ರೊಸೆಸ್ ನಡೀತಾ ಇದೆ ಅಂತ ಹೇಳಿದಾಗ, ಹೌದಾ ಸರ್, ಇವ್ರು ಫುಲ್ ಕ್ಯಾಶೇ ಕೊಡ್ತಾರೆ, ಇವ್ರು ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಒಂದು ಕಮಿಷನ್ ಸಿಗುತ್ತೆ, ಇವ್ರಿಗೆ ಕೊಟ್ಬಿಡಿ ಅಂತ ಹೇಳಿ ಹೇಳಿದಾಗ, ಆಗ ಏನಕ್ಕೋ ನೀನು ನಮ್ಮ ತಮ್ಮ ಆಗ್ಬಿಟ್ಟು ನನಗೆ ಈ ಥರ ಹೇಳ್ತಿದ್ಯಲ್ಲ ಅಂತ ಹೇಳಿ ಹೇಳಿದಾಗ, ಆಗ ರೋಹಿಣಿ ಕೂಡ ಅಣ್ಣಂಗೆ ಈ ಥರ ಮಾತಾಡ್ತಿದ್ದೀರಲ್ಲ, ಗೊತ್ತಾಗಲ್ವಾ ನಿಮಗೆ ಅಂತ ಹೇಳಿ ಹೇಳ್ತಾರೆ. ಹೌದು, ನಮಗೆ ಇವ್ರು ಬೇಕಾದವರು, ಇವರಿಗೆ ನಾನು ಮೇಘನಾಗಿ ನನಗೆ ಕಾರ್ ಕೊಡಿಸ್ಬೇಕಾಗಿದ್ದು, ನಿಮಗೇನಕ್ಕೆ, ನಿಮಗೆ ಯೂಸ್ ಇಲ್ವಲ್ಲ, ಏ ಪೆಂಗೆ ಹೋಗೋ ಇಲ್ಲಿಂದ ಅಂತ ಹೇಳಿ ಹೇಳ್ತಾನೆ. ಬೇರೆ ಕಾರ್ ತಗೋ ಹೋಗು ಅಂತ ಹೇಳ್ತಾರೆ. ಆಗ ಅಲ್ಲಿಂದ ಅವಮಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರ ಮುಂದೆ ಅವಮಾನ ಆಯ್ತು ಅಂತ ರೋಹಿಣಿ ಅಲ್ಲಿಂದ ಬನ್ನಿ ಮನೋಜ್, ಇವ್ರ ಹತ್ರ ಏನಕ್ಕೆ ನಮಗೆ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾಳೆ. ದೂರದಿಂದಾನೇ ನಿಂತ್ಕೊಂಡು ನೋಡ್ತಾನೆ ಮನೋಜ್. ಅಲ್ಲಿ ಆಯ್ತು ಅಂತ ಹೇಳ್ಬಿಟ್ಟು ಕಾ ನೀವು ಒಳಗಡೆ ಹೋಗಿರಿ ಸರ್, ನಾನು ಕಾರ್ ಚೆಕ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಅಲ್ಲಿಗೆ ಹೋಗ್ತಾನೆ. ಇವರೆಲ್ಲ ಒಳಗಡೆ ಆಫೀಸ್ ರೂಮಲ್ಲಿ ಹೋಗ್ತಾರೆ. ಅಂದ್ರೆ M L M L A friends ಎಲ್ಲ ಆಫೀಸ್ ರೂಮಲ್ಲಿ ಹೋಗಿ ಅಮೌಂಟ್ ಕೊಟ್ಟು ಎಲ್ಲ ಬುಕ್ ಮಾಡಿ ಬರ್ತಾ ಇರ್ತಾರೆ. ಬುಕ್ ಮಾಡಿ ಬಂದಾಗ ಆಯ್ತು ಸರ್, ಸೂರ್ಯ ನೋಡ್ದ ಕಾರು ಅಂದಾಗ ಹ್ಞೂ ಸರ್ ಎಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲ ಕೂಡ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾನೆ. ಆಗ ಅದನ್ನೆಲ್ಲ ನೋಡ್ಬಿಟ್ಟು ಸೂರ್ಯ, ನೀನು ಒಳ್ಳೆ ಕೆಲಸ ಮಾಡ್ದಪ್ಪ, ನಿನ್ನಿಂದ ನನಗೊಂದು ಒಳ್ಳೆ ಕಾರ್ ಸಿಕ್ತು, ನೀನು ನಂಬಿಕೆ ಉಳಿಸ್ಕೊಂಡೆಲ್ಲ ಅಷ್ಟೇ ಸಾಕು, ನೀನು ಕಾರ್ ಕೊಡಿಸಿದ್ದು ನಮಗೆ ತುಂಬಾನೇ ಖುಷಿ ಆಯ್ತು ಅಂತ ಹೇಳ್ಬಿಟ್ಟು ಬಾ ನಿನಗೆ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಒಂದು ಬಾರಲ್ಲಿ ಕೂತ್ಕೊಂಡು ಸೂರ್ಯ ತುಂಬಾನೇ ಅಂದ್ರೆ ಕುಡಿತಾ ಇರ್ತಾನೆ. ಅದನ್ನ ಕಾಗೆ ಸುಬ್ಬ ಅವರು ಒಂದು ಬ ಟೇಬಲ್ ಮೇಲೆ ಕೂತ್ಕೊಂಡಿರ್ತಾರೆ, ಸೂರ್ಯ ಒಂದು ಟೇಬಲ್ ಮೇಲೆ ಕೂತ್ಕೊಂಡು ಟೂ ಟೇಬಲ್ ಹತ್ರ ಕೂತ್ಕೊಂಡಿರ್ತಾರೆ. ಅದನ್ನ ಕಾಗೆ ಸುಬ್ಬ ನೋಡ್ಬಿಟ್ಟು ಇವನಿಗೆ ಹೇಗಾದ್ರೂ ಮಾಡಿ ಹಾಕೊಡ್ಬೇಕಲ್ಲ ಅಂತ ಹೇಳಿ ಹೆಂಗಾದ್ರೂ ಮೀನಂಗ್ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ, ಯಾಕಂದ್ರೆ ಬೀದ್ ಬೀ ಮೀನಿಗೆ ಮೀನಾ ಕಾಗೆ ಸುಬ್ಬಂಗ್ ಬೈದಿರ್ತಾರಲ್ವಾ, ಆ ರಿವೆಂಜ್ ತೀರ್ಸ್ಕೋಬೇಕು ಅಂತ ಹೇಳ್ಬಿಟ್ಟು ಸೂರ್ಯ ಕುಡಿತಾ ಇರೋದನ್ನ ವಿಡಿಯೋ ಮಾಡ್ಕೋತಾರೆ ಕಾಗೆ ಸುಬ್ಬ. ಯಾಕೋ ಈ ವಿಡಿಯೋ ಮಾಡ್ಕೋತಿದ್ಯಾ ಅಂತ ಅಕ್ಕಪಕ್ಕ ಫ್ರೆಂಡ್ಸ್ ಎಲ್ಲ ಕೇಳಿದ್ರೆ, ಇವನಿಗೆ ಡ್ರಿಂಕ್ ಅಂಡ್ ಡ್ರೈವ್ ಕೇಸಲ್ಲಿ ಒಳಗಡೆ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾ ಇದೀನಿ, ಯಾಕಂತಂದ್ರೆ ಈ ವಿಡಿಯೋನ ಶೇರ್ ಮಾಡಿ ಸರ್ ಈ ಥರ ಒಬ್ರು ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ತಿದಾರೆ ಅಂತ ಕಂಪ್ಲೇಂಟ್ ಕೊಟ್ಬಿಟ್ರೆ ಒಳಗಡೆ ಹೋಗ್ತಾನೆ, ಆಗ ಮೀನಂಗೆ ಬುದ್ಧಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಕಾಗೆ ಸುಬ್ಬ. ಅದನ್ನ ಫೋ ವಿಡಿಯೋ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿರ್ತಾನೆ. ನೋಡೋಣ ಮುಂದೆ ಏನು ಕಾದಿದೆ ಸೂರ್ಯಂಗೆ ಅಂತ ಹೇಳ್ಬಿಟ್ಟು ನಾನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಎಲ್ಲರಿಗೂ ನಾನು ಯಾರ್ಯಾರು ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋ ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.